ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಪ್ಪಾರಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಮದ್ದೂರಮ್ಮ ದೇವಾಲಯದಲ್ಲಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಆಲಪನಹಳ್ಳಿ, ಉಪ್ಪಾರಳ್ಳಿ, ಕಲ್ಲಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತಾದಿಗಳಿಂದ ಅನ್ನಸಂತರ್ಪಣೆ ಕಾರ್ಯಕ್ರಮ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಲಿದೆ ಎಂದು ದೇವಾಲಯದ ಧರ್ಮದರ್ಶಿಗಳು ಶ್ರೀ ಮುನಿಯಪ್ಪನವರು ತಿಳಿಸಿದರು.
ಕೊಡಗಿಂದ ಬಂದವಳೆ ಶ್ರೀಮದ್ದೂರಮ್ಮ, ನೀ ಬಂದು ಧರೆಯೆಲ್ಲ ಸ್ವರ್ಗವಾಯಿತಮ್ಮ. ಕೊಡಗಿಂದ ಬಂದವಳೆ ಶ್ರೀಮದ್ದೂರಮ್ಮ.
ಪ್ರತಿ ವರ್ಷ ಭೀಮ್ನ ವ್ಯವಸ್ಥೆ ದಿನ ಆ, ಶ್ರೀ ಮದ್ದೂರಮ್ಮ, ಪಳಕಮ್ಮ, ಚೌಡೇಶ್ವರಮ್ಮ ದೇವರಿಗೆ ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸ್ತಾರೆ. ಆ ಒಂದು ಕಾರ್ಯಕ್ರಮ ದಿನಾಂಕ ಇಪ್ಪತ್ತ ನಾಲ್ಕು ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಈ ಕಾರ್ಯಕ್ರಮ, ಅನ್ನದಾನ ಕಾರ್ಯಕ್ರಮ ನಡೀತದೆ. ಈ ಮೂರು ಈ ಗ್ರಾ ಈ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಕಲ್ಲಳ್ಳಿ, ಆಲ್ಪಳ್ಳಿ, ಉಪ್ಪರಳ್ಳಿ ಗ್ರಾಮಸ್ಥರು ಹಾಗೂ ಧರ್ಮರ್ಷಿಗಳು, ಪೂಜಾರಿಗಳು, ಸಿಬ್ಬಂದಿಗಳು ಎಲ್ಲ ಸೇರಿ ಒಟ್ಟಿಗೆ ಈ ಕಾರ್ಯಕ್ರಮ ನಡೆಸ್ತಾರೆ. ಅವತ್ತು ಒಂದು ವಿಶೇಷವಾದ ದಿನ, ಈ ಒಂದು ಭೀಮನ ಅಮಾವಾಸ್ಯೆ. ಇಲ್ಲಿ ನಮ್ಮ ಕಾಟೇರಮ್ಮ ದೇವಸ್ಥಾನದಲ್ಲೂ ವಿಶೇಷ ಪೂಜೆ ನಡೀತದೆ. ನಮ್ಮಲ್ಲಿ ಬೆಳಗಿಂದ ಸಂಜೆವರೆಗೂ ಒಂದು ಪೂಜಾ ಕಾರ್ಯಕ್ರಮ ಇರ್ತದೆ. ಆ ಪೂಜಾ ಕಾರ್ಯಕ್ರಮಕ್ಕೆ ಇವತ್ತು ಏನು ನಮ್ಮ ಭಕ್ತಾದಿಗಳು ಏನು ದಾನದ ರೂಪದಲ್ಲಿ, ಹಣದ ರೂಪದಲ್ಲಿ, ಎಲ್ಲ ರೂಪದಲ್ಲಿ ಕೊಡುವಂತ ಎಲ್ಲ ದವಸ ಧಾನ್ಯ ಎಲ್ಲದಲ್ಲಿ ಇವತ್ತು ಸುಮಾರು ಒಂದ್ ನಾಲ್ಕೈದು ಸಾವಿರ ಜನ ಇಲ್ಲಿ ಆ ಊಟ ಮಾಡೋ ವ್ಯವಸ್ಥೆಯನ್ನ ಏರ್ಪಡಿಸ್ತೀರಿ. ದೇವರುಗಳಿಗೆ ಅವತ್ತು ವಿಶೇಷ ಒಂದು ಪೂಜೆ ಮಾಡ್ಬೇಕು ಅಂತ ಹೇಳಿ ಈ ಒಂದು ಪೂಜಾ ಕಾರ್ಯಕ್ರಮನ ಏರ್ಪಾಟು ಮಾಡಿರೋದು. ಇದಕ್ಕೆ ಎಲ್ಲ ಉಪ್ಪಾರಳ್ಳಿ, ಕಲ್ಲಳ್ಳಿ, ಆಲ್ಪಳ್ಳಿ ಗ್ರಾಮಸ್ಥರು ಹಾಗೂ ಹೊಸಕೋಟೆ ಟೌನಿನ ಎಲ್ಲ ಸುತ್ತಮುತ್ತಲಿನ ಎಲ್ಲ ನಮ್ಮ ಗ್ರಾಮಸ್ಥರುಗಳು, ಸಾರ್ವಜನಿಕರು ಇದಕ್ಕೆ ತನು ಮನ ಧನ ಕೊಟ್ಟು ಸಹಕರಿಸ್ಬೇಕು, ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಒಂದು ಧರ್ಮದರ್ಶಿ ಸಮಿತಿ ಅಧ್ಯಕ್ಷನಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಈ ಒಂದು ಅನ್ನದ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಮತ್ತು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ದೇ ಶ್ರೀ ಮದ್ದೂರಮ್ಮ, ಚೌಡೇಶ್ವರಮ್ಮ, ಪಳಕಮ್ಮ ದೇವಸ್ಥಾನ ದರ್ಶನ ಮಾಡಿ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಅನೇಕ ಈ ಒಂದು ಮುಖಂಡರುಗಳು, ಸಾರ್ವಜನಿಕ ಭಕ್ತಾದಿಗಳು ಎಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.